ಮೇಡಮ್, ಸಾಯಂಕಾಲ BVB ಕಾಲೇಜಲ್ಲಿ.
ಅರೌಂಡ್ 4:45 ಸುಮಾರಿಗೆ ನೇಹಾ ಅಂತ MCA ಹುಡುಗಿ, ಅವಳು ಕ್ಲಾಸಿಂದ ಹೊರಗಡೆ ಬೇರೆ ಬರಬೇಕಾದ್ರೆ ಇವನು ಅಕ್ಯೂಸ್ಡು ಫಯಾಜ್ ಅಂತ ಹೇಳಿ ಏನು ಐಡೆಂಟಿಫೈ ಮಾಡಿದ್ದೀವಿ. ಇವನು ಬಂದು ಏಕಾಏಕಿ ಆ ಹುಡುಗಿಗೆ ಚಾಕುವಿನಿಂದ ನಾಲ್ಕೈದು ಸಲ ಇರಿದು ಗಾಯ ಮಾಡ್ತಾನೆ. ಇಮಿಡಿಯೇಟ್ ಅಲ್ಲಿ ಕಾಲೇಜ್ ಮ್ಯಾನೇಜ್ಮೆಂಟ್ನವರು ಮತ್ತು ಸ್ಟೂಡೆಂಟ್ಸ್ ಎಲ್ಲ ಏನಿದ್ದವರು ಆ ಹುಡುಗಿಗೆ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾರೆ ನೇಹಾಗೆ. ಬಟ್ ಬ್ರಾಟ್ ಡೆಡ್ ಆಗಿದ್ದಾಳೆ ಹಾಸ್ಪಿಟ್ಲಲ್ಲಿ. ಇವನು ಅಲ್ಲಿಂದ ಪರಾರಿಯಾಗಿ ಅವನ ಊರ ಕಡೆ ಹೊರಡೋಕ್ಕೆ ಹೊರಟಿದ್ದ. ವಿದಿನ್ 1 ಅವರ್ ಪೊಲೀಸ್ ಟೀಮು ಎಲ್ಲ ಕಡೆ ನಾವು ಕಳಿಸಿದ್ವಿ. ನಾವು one of the team, police team successful ಆಗಿ ಅವನ್ನ ತಕ್ಷಣ ಅರೆಸ್ಟ್ ಮಾಡಿದ್ದೀವಿ ಒಂದು ತಾಸಿನಲ್ಲಿ.
ಏನು ಕಾರಣ ಮೇಡಮ್?
ಕಾರಣ ಏನು ಮೇಡಮ್? ಕಾರಣ ಏನು ಮೇಡಮ್?
ಈಗ ಅವನ ಪ್ರಕಾರ, ಅವನ ವರ್ಷನ್ ಪ್ರಕಾರ ಇವರು BCA ಓದುವಾಗಿಂದ ಇವರು ಲವರ್ಸು, ಇವಾಗೇನೋ ಹುಡುಗಿ ಅವಾಯ್ಡ್ ಮಾಡ್ತಿದ್ಲು ಅಂತ ಹೇಳಿ ಅವನ ವರ್ಷನ್ ಅದು, ಅಕ್ಯೂಸ್ಡ್ ವರ್ಷನ್. ಅಫ್ಕೋರ್ಸ್ ಇನ್ವೆಸ್ಟಿಗೇಷನಲ್ಲಿ ಎಲ್ಲ ಆ್ಯಂಗಲಿಂದನೂ ವಿಚಾರ ಮಾಡ್ತೀವಿ, ಬೇರೆ ಎವಿಡೆನ್ಸಸ್ ಎಲ್ಲ ಕಲೆಕ್ಟ್ ಮಾಡ್ತೀವಿ.
ಅವ್ರ ತಂದೆ ತಾಯಿ ಇಬ್ರು ಕೂಡ ಟೀಚರ್ಸ್ ಅಂತ ಮೇಡಮ್, ಹೌದಾ?
ಹೌದು,
ಮೂಲತಃ ಎಲ್ಲಿಯವರು ಮೇಡಮ್?
ಬೆಳಗಾಂ ಡಿಸ್ಟ್ರಿಕ್ಟ್ ಅವರು.
Thank you madam.
Thank you so much.
ಮುತ್ತಿಗೆ ಹಾಕ್ತಾರೆ, ಸ್ಟ್ರೈಕ್ ಮಾಡ್ತಾರೆ, ABVP strike ಮಾಡ್ತಾರೆ,
ಅಲ್ಲ ಮೇಡಮ್, ಪ್ರಮುಖವಾಗಿ ABP ಮಾಡ್ತಾ ಆರೋಪ ಮಾಡ್ತಿರೋದೇನಂದ್ರೆ ಹುಬ್ಬಳ್ಳಿಯ ಡ್ರಗ್ಸು ಇದೆಲ್ಲ ಬೇರೆ ಗಾಂಜಾ.
Let us not mix the issue.
ಅಲ್ಲಲ್ಲ, ಅವ್ರ ಆರೋಪ.
ಈಗ ನೋಡಿ, ಈಗ
ಸ್ಟೂಡೆಂಟ್ಸ್ಗಳು ಸ್ಟ್ರೈಕ್ ಮಾಡ್ತಿದ್ದಾರೆ ಮೇಡಮ್. ನೀ ಏನು ಮಾರಾಯ?
ಇನ್ಸಿಡೆಂಟ್ ಆಗಿದ್ದ ಪ್ಲೇಸು ತಾವು ಎಲ್ಲ ನೋಡಿರ್ಬೋದು. ಕಾಲೇಜು ಒಳಗಡೆ, ಕ್ಯಾಂಪಸ್ ಒಳಗಡೆ, ಕಾಲೇಜು ಒಳಗಡೆ ಇನ್ಸಿಡೆಂಟ್ ಆಗಿದೆ. ಇನ್ಸಿಡೆಂಟ್ ಆಗಿ ಕೇವಲ ಒಂದು ತಾಸಲ್ಲಿ ನಾವು ಏನೂ ಕ್ಲೂ ಇರಲಿಲ್ಲ. ಬಟ್ ಅಂದರೂ ನಮ್ಮ ಪೊಲೀಸ್ ಟೀಮು ಯಶಸ್ವಿಯಾಗಿ ಆರೋಪಿಯನ್ನು ಪತ್ತೆ ಹಚ್ಚಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೆ ಏನು ಪ್ರೊಟೆಸ್ಟು ಇತ್ಯಾದಿ ಇದೆ, ಎಲ್ಲದರ ಕಡೆ ನಿಗಾ ವಹಿಸಿದ್ದೀವಿ ನಾವು. ನಾವು ಫುಲ್ಲು ಸಜ್ಜಾಗಿದ್ದೀವಿ ನಾವು ಪರಿಸ್ಥಿತಿ ನಿಭಾಯಿಸಲಿಕ್ಕೆ. ಏನಿದೆ ಡೆವಲಪ್ಮೆಂಟು ಅದನ್ನು ನೋಡಿಕೊಂಡು ಅದರ ಪ್ರಕಾರ ಕ್ರಮ ವಹಿಸ್ತೀವಿ.
ಅಲ್ಲ, ಈಗ ಪ್ರತಿಭಟನೆ ಬೇರೆ ಬೇರೆ ಈಗ ಬಿಜೆಪಿ ಬೇರೆ ಬೇರೆ ಪ್ರತಿಭಟನೆ ಮಾಡ್ಲಿಕ್ಕೆ ಇದು ಮುಂದಾಗಿದ್ದಾವೆ.
ಸಂಘ ಸಂಸ್ಥೆಗಳು, ABVP.
ನಾವು ನೋಡ್ತೀವಿ, ಸಿಚುವೇಶನ್ ನೋಡಿಕೊಂಡು ನಾವಂತೂ ಪ್ರಿಪೇರ್ಡ್ ಇದ್ದೀವಿ. ನಾವು ಪೊಲೀಸು ತಕ್ಷಣ ಏನು ಕ್ರಮ ವಹಿಸಬೇಕು, ಇಮ್ಮಿಡಿಯೇಟ್ ಅರೆಸ್ಟ್ ಮಾಡಿ, ಇಮ್ಮಿಡಿಯೇಟು ಸೆಕ್ಯೂರ್ ಮಾಡಿ, ಒಂದು ತಾಸಲ್ಲಿ ಇನ್ನೊಬ್ಬರು ಪಾಯಿಂಟ್ ಔಟ್ ಮಾಡೋ ಮೊದಲು ಎಲ್ಲ ಕೆಲಸ ಮಾಡಿ ಮುಗಿಸಿದ್ದೀವಿ. ಮತ್ತು ಇನ್ನು ಫರ್ದರ್ ಏನೇನು ಕ್ರಮ ವಹಿಸಬೇಕು ಈ ಕೇಸಲ್ಲಿ ಅದನ್ನು ಸಹ ಕರೆಕ್ಟಾಗೆ ಮಾಡ್ತೀವಿ. ಮತ್ತು ಇವರು ಪ್ರತಿಭಟನೆ ಮತ್ತೊಂದು ಏನಿದೆ ಅವ್ರ ಜೊತೆ ಮಾತಾಡ್ಕೋತೀವಿ, ಪ್ರತಿಭಟನೆಕಾರರ ಜೊತೆಗೆ.
ಅಲ್ಲ, ಈಗ ಬೇರೆ ಬೇರೆ ಸ್ವರೂಪ ಏನು ಮೇಡಮ್, ಈಗ ಲವ್ ಜಿಹಾದ್, ಈ ಜಿಹಾದ್ ಅಂತ ಹೇಳ್ತಿದ್ದಾರೆ.
ನೋಡಿ, ಈಗ ಸದ್ಯ ಅಕ್ಯೂಸು ಅರೆಸ್ಟ್ ಆಗಿದ್ದಾನೆ. ಅವನದು ಸ್ಟೇಟ್ಮೆಂಟ್ ಮಾಡ್ಕೊಂಡಿದ್ದೀವಿ. ಅವನ ಸ್ಟೇಟ್ಮೆಂಟು ನಿಜ ಇದೆಯಾ ಇಲ್ಲ ಅಂತ ಹೇಳಿ ಕೊರಾಬರೇಟ್ ಮಾಡಬೇಕಾಗುತ್ತೆ. ಅದೆಲ್ಲ ಇನ್ವೆಸ್ಟಿಗೇಷನಲ್ಲಿ ಫರ್ದರ್ ಗೊತ್ತಾಗುತ್ತೆ. ಈಗ ಸದ್ಯಕ್ಕೆ ನಮಗೆ ಇಂಪಾರ್ಟೆಂಟ್ ಇದ್ದಿದ್ದು ಆರೋಪಿ ಅರೆಸ್ಟ್ ಆಗಬೇಕು ಅಂತ ಹೇಳಿ ಒಂದು ತಾಸಲ್ಲಿ ಅರೆಸ್ಟ್ ಮಾಡಿ ಸಿಚುವೇಶನ್ನ ಹತೋಟಿಗೆ ತಂದಿದ್ದೀವಿ. ಮತ್ತು ಬೇರೆ ಏನು ನೀವು ಎಲ್ಲ ವಿಷಯಗಳು ಪ್ರಸ್ತಾಪ ಮಾಡಿದ್ವಿ, ಅದು ಹೇಗೆ ಡೆವಲಪ್ಮೆಂಟ್ ಆಗುತ್ತೆ ಅದರ ಪ್ರಕಾರ ನಾವು ನಮ್ಮ ಕೆಲಸ ಮಾಡ್ತೀವಿ.
ಮೇಡಮ್, ಪೇರೆಂಟ್ಸ್ ಕಡೆಯಿಂದ ಏನಾದ್ರು ಸ್ಟೇಟ್ಮೆಂಟ್ ತಗೊಂಡಿದ್ರು?
ಪೇರೆಂಟ್ಸ್ ಏನ್ ಹೇಳಿದ್ರು? ಪೇರೆಂಟ್ಸ್.
ಅಲ್ಲ, ಅವರು ಏನು FIR ಕೊಡೋಕ್ಕೆ ಹೋಗಿದ್ದಾರೆ, ಅವರು ಏನು ಹೇಳಿದ್ದಾರೆ ಅದೇ ಪ್ರಕಾರ FIR ಮಾಡ್ಕೊಂಡಿದ್ದೀವಿ. ಮುಂದೆ ಇನ್ವೆಸ್ಟಿಗೇಷನಲ್ಲಿ ನೋಡೋಣ.
ಅಲ್ಲ, ತಮ್ಗೇನಾದ್ರು ಹೇಳಿದ್ರ ಮೇಡಮ್ ಮಾಹಿತಿ ತಮ್ಮ ಜೊತೆ?
ಇಲ್ಲ ಇಲ್ಲ.
Okay,
Okay, thank you.
Thank you madam, thank you.